ನನ್ನ ಹೆಸರು ದುರಾಸೆ ಬೆಕ್ಕು ಅಂತ ಹೇಳ್ಬಿಟ್ಟು. ನನಗೆ ಫ್ರಾಗ್ ಅಂದರೆ ತುಂಬ ಇಷ್ಟ. ಅದಕ್ಕಾಗಿ ಫ್ರಾಗ್ನ ತೊಗೊಂಡೋಗಿ ಮಸಾಲ ಇಟ್ಟು ನಾನು ಫ್ರಾಗ್ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಫ್ರೆಂಡ್ಗೂ ಅಷ್ಟೇ, ಅವನಿಗೂ ತುಂಬ ಇಷ್ಟ ಫ್ರಾಗ್ ಫ್ರೈ ಅಂದರೆ. ಹಾಗಾಗಿ ನಾನು ಅವನಿಗೆ ಫೋನ್ ಮಾಡಿಬಿಟ್ಟು ಕರೆದ್ಬಿಡ್ತೀನಿ. ಅವನು ಬಂದುಬಿಟ್ರೆ ಒಳ್ಳೆ ಪಾರ್ಟಿನೇ ಆಗುತ್ತಪ್ಪ. ಇರು, ಬಾರೋ ಬೇಗ. ಬಂದ್ಯಾ? ಎಲ್ಲಿದ್ಯೋ? ವಾವ್, ಆಹಾ, ಎಷ್ಟು ಚೆನ್ನಾಗಿದೆ. ನನಗೆ ಹಾಗೆ ಕ್ರಾಪ್ ಅಂದರೆ ತುಂಬ ಇಷ್ಟ. ನಾನು ಕ್ರಾಪ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ. ಮತ್ತು ಇದಕ್ಕೊಂದು ಐಡಿಯಾ ಮಾಡಬೇಕು. ಕ್ರಾಪ್ ಜೊತೆ ಪಿಗ್ ತಿಂದರೆ ಸಖತ್ತಾಗಿರುತ್ತೆ. ಪಿಗ್ ಬಂದು ನನ್ನ ಫ್ರೆಂಡ್ ಫ್ರೆಂಡ್ ಇದ್ದಾನೆ, ಸೊ ಅವನಿಗೆ ಪು ಕ್ರಾಪ್ದು ಫ್ರೈ ಮಾಡ್ತಿದ್ದೀನಿ ಅಂತ ಕರೆದ್ಬಿಟ್ಟು ಪಿಗ್ನ ತಿನ್ನಬೇಕು ಅಂತ ತುಂಬ ಆಸೆ. ಅದಕ್ಕೆ ಇವತ್ತು ಮಾಡ್ತೀನಿ ಸರಿಯಾಗಿ. ಪಿಗ್ ಮಸಾಲೆ ಮಾಡಿಬಿಟ್ಟು ಚೆನ್ನಾಗಿ ಮೂರು ದಿವಸ ತಿನ್ಬಿಡೋಣ ಅಂತ ಇದ್ದೀನಿ ಕಣೋ. ಬಂದ, ಅಯ್ಯೋ ಎಂಥ ಮಸಾಲೆ ಇಟ್ಟಿದ್ದೀನಪ್ಪ. ಈ ಪಿಗ್ಗು ದುಡ್ಡಾದರೆ ತುಂಬ ಜಾಸ್ತಿ ಆಗ್ತಾಯಿತ್ತು. ಈ ಪಿಗ್ಗು ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಮೂರು ದಿವಸ ನಾನು ಪಿಗ್ ತಿಂದು ಚೆನ್ನಾಗಿ ದಡುಜಿ ಬೇಕಾಗಬೇಕು ಅಂತ.